ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರ ಮನೆಯೊಳಗೂ ಪಂಚಮಿ ಹಬ್ಬದ ತಯಾರಿ ಜೋರಾಗಿ ನಡೆದಿರ್ಬೇಕಲ್ಲ, ನಮ್ಮ ಮನೆಯೊಳಗೂ ಮಾಡ್ಲಿಕತ್ತೀವಿ. ಅರಳು ಹುರಿದಿದ್ದೆ ನಾನು, ಯಾವ ರೀತಿ ಹುರಿದೀನಿ ಅರಳು, ಆಮೇಲೆ ಈಸಿ ಪ್ರೊಸೀಜರ್ ನಿಮಗೆ ಹೇಳ್ಕೊಡ್ತೀನಿ ನಾ ಹೆಂಗೆ ಮಾಡೀನಿ ಅಂಥೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ಲಿಕತ್ತಾವ ಅರಳು, ಭಾಳ ಚಲೋ ಆಗಿದ್ದು ಹುರಿದಾಗ. ಅರಳಿಂದ ವಿವಿಧ ರೀತಿಯ ಅಡುಗೆಗಳನ್ನು ಮಾಡ್ತೀವಿ. ಅಂದ್ರೆ ಅರಳು ಮಾಡ್ತೀವಿ, ಅಳ್ಳುಂಡಿ ಮಾಡ್ತೀವಿ, ಅರಳಿಟ್ಟು ಮಾಡ್ತೀವಿ. ಈಗ ನಾನು ನಿಮಗೆ ಅರಳು ಹುರಿಯೋದು ಮತ್ತು ಅರಳಿಟ್ಟು ಮಾಡೋದು ಎರಡನ್ನೂ ತೋರಿಸ್ಲಿಕತ್ತೀನಿ. ಭಾಳ ಚಲೋ ಆಗಿತ್ತು, ಯಾರಾದರೂ ಮಾಡ್ಬೋದು ಇದನ್ನು. ಒಮ್ಮೆ ಇದ್ರ ಪ್ರೊಸೀಜರ್ ನಾವು ನೋಡ್ಕೊಂಡ್ಬಿಟ್ವಿ ಅಂದ್ರೆ ಬೇಕಾದಂಗೆ ಮಾಡ್ಬೋದು. ಅದನ್ನು ಹೆಂಗೆ ಮಾಡೇನಿ ಅಂಥೇಳಿ ತೋರಿಸ್ತೀನಿ ಬರ್ರಿ. ಈಗ ಫಸ್ಟ್ ಅಳಜೋಳ ಅಂಥೇಳಿ ನೀವು ಸಂತಿ ಒಳಗೆ ಹೋದಾಗ ಸಿಗ್ತದೆ. ಅದು ಹೆಂಗಿರ್ತದಂದ್ರೆ ಜೋಳಕ್ಕೆ ಮೇಲೆ ಕೆಂಪು ಕುಂಚಿಗೆ ಗತೆ ಇರ್ತದೆ, ಟೋಪಿ ಗತೆ ಇರ್ತದೆ. ಅದನ್ನು ತೊಗೊಂಡು ಬಂದು ಚೆಂದಾಗಿ ಆರಿಸಿ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ನೀರು ಕಾಯ್ಲಿಕ್ಕೆ ಇಡಬೇಕು. ನೀರು ಎಸರು ಬಂದ ಮೇಲೆ ಅದರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಹರಳುಪ್ಪು ಹಾಕಿ ಮುಂದೆ ಈ ಜೋಳ ಹಾಕಿ ಒಂದು ನಿಮಿಷ ಬಿಟ್ಟು ನೀರು ಕುದಿಲಿಕ್ಕೆ ಶುರು ಆಗಿರಬೇಕು. ಅವಾಗ ಒಂದು ನಿಮಿಷ ಬಿಟ್ಟು ಆಫ್ ಮಾಡಿಬಿಡಬೇಕು. ಆಫ್ ಮಾಡಿ ಒಂದು ನಿಮಿಷ ಮತ್ತೆ ಬಿಡಬೇಕು. ಬಿಟ್ಟು ಆಮೇಲೆ ಅದನ್ನು ಬಸದಿಟ್ಕೋಬೇಕು. ಅಂದ್ರೆ ನೀರಿನ ಅಂಶ ಪೂರ ಹೋಗಬೇಕು. ಆಮೇಲೆ ಅದನ್ನು ಒಂದು ಈ ರೀತಿ ಬಿಳಿ ಬಟ್ಟೆ ಒಳಗೆ ಆರಾಕ್ಲಿಕ್ಕೆ ಇಡಬೇಕು. ಪೂರ ಆರಿದ ಇರಬೇಕಿದು ಜೋಳ. ಈಗ ನೋಡಿರಿ ನಾನು ರೆಡಿ ಮಾಡ್ಕೊಂಡೇನಿ. ಏನಂದರೆ ಜೋಳ ರೆಡಿ ಮಾಡ್ಕೊಂಡೇನಿ, ಒಂದು ಬಿಳಿ ಬಟ್ಟೆ ರೆಡಿ ಮಾಡ್ಕೊಂಡೇನಿ, ಒಂದು ಬುಟ್ಟಿ ರೆಡಿ ಮಾಡ್ಕೊಂಡೇನಿ, ಒಂದು ಡಬ್ಬಿ ರೆಡಿ ಮಾಡ್ಕೊಂಡೇನಿ. ಯಾಕೆ ಇವೆಲ್ಲ ಎದಕ್ಕೆ ಮಾಡ್ಕೊಂಡೇನಿ ಅಂದ್ರೆ ಈಗ ಆದಮೇಲೆ ಅರಳು ಹುರಿದ ಮೇಲೆ ಹಾಕಿಟ್ಕೊಳ್ಳಿಕ್ಕೆ ಅಷ್ಟು ಪದಾರ್ಥಗಳು ರೆಡಿ ಇಟ್ಕೊಂಡಿದ್ರೆ ಬೇಗ ಬೇಗ ಆಗ್ತದೆ. ಆಮೇಲೆ ಒಂದು ಇಂಡಾಲಿಯಂ ಬುಟ್ಟಿ ತೊಗೊಂಡೇನಿ. ಈ ಇಂಥವೆಲ್ಲ ಮಾಡಲಿಕ್ಕೆ ನಮಗೆ ಈ ರೀತಿ ಇಂಡಾಲಿಯಂ ಬುಟ್ಟಿಗಳೇ ಚಲೋ ಆಗ್ತದೆ. ಆಮೇಲೆ ಒಂದು ಬುಟ್ಟಿ ಯಾವಾಗಲೂ ಮಾಡಿಟ್ಕೊಂಡ್ಬಿಡೋದು. ಆ ಬುಟ್ಟಿ ಒಳಗೆ ಕಾಯಂ ಅರಳು ಹುರಿಬೇಕು, ಯಾಕಂದ್ರೆ ಅದು ಕಪ್ಪಾಗಿಬಿಡ್ತದೆ. ನೀವು ಆಮೇಲೆ ಎಷ್ಟೇ ತಿಕ್ಕಿದ್ರು ಅಷ್ಟು ಹೋಗೋದಿಲ್ಲ. ಭಾಳ ವರ್ಷದಿಂದ ನಾವು ಇದೇ ಬುಟ್ಟಿ ಒಳಗೆ ಅರಳು ಹುರಿಲಿಕತ್ತೀವಿ. ಹಾಗಾಗಿ ಈಗ ನೋಡಿರಿ ನಾನು ಯಾವ ರೀತಿ ಮಾಡ್ಲಿಕತ್ತೀನಿ ಅಂತ. ಮೊದಲು ಬುಟ್ಟಿ ಕಾಯ್ಲಿಕ್ಕಿಟ್ಟೆ, ಚಲೋ ಕಾಯಬೇಕದು ಹೊಗೆ ಬರೋ ತನಕ. ಆವಾಗ ಅದ್ರೊಳಗೆ ಒಂದು ಮುಷ್ಟಿ ಅರಳು ಹಾಕಿದೆ. ಈಗ ಒಂದು ಪಂಜಾ ತುಂಡು ರೆಡಿ ಮಾಡಿ ಇಟ್ಕೊಂಡೇನಿ, ಅಥವಾ ಕಾಟನ್ ಅರ್ಬಿ ಇದ್ದರೂ ನಡೀತದೆ. ಇವಾಗ ಅದ್ರೊಳಗೆ ಅರಳು ಹಾಕಿ ಈ ರೀತಿ ಹುರಿಬೇಕು. ಚಟಪಟ ಅನ್ಲಿಕತ್ ಕೂಳೆ ಈ ಪಂಜಾ ಮೇಲೆ ಮುಚ್ಚಬೇಕಾಗ್ತದೆ. ನಾ ಪ್ರೊಸೀಜರ್ ನೋಡಿರಿ ನಾ ಹೆಂಗೆ ಮಾಡೀನಿ ಅಂತ. ಮುಚ್ಚಿದ ಮೇಲೆ ಚಟಪಟ ಅಂತಿರ್ತದಲ್ಲ, ಒಂದು ನಿಮಿಷ ಬಿಟ್ಟು ಸಣ್ಣ ಇಡ್ರಿ ಗ್ಯಾಸ್.
ಒಂದು ನಿಮಿಷ ಬಿಟ್ಟು ಚಟಪಟ ಅನ್ಲಿಕ್ಕತ್ಗಳು ಒಂದು ನಿಮಿಷ ಬಿಟ್ಟು ಏನು ಮಾಡಿದೆ ನಾನು, ಸಣ್ಣ ಮಾಡಿದೆ. ಮಾಡಿ ಈ ರೀತಿ ಹುರಿಲಿಕತ್ತಿದ್ದೆ. ಅವೆಲ್ಲ ನೋಡಿರಿ, ಅದೇನು ಬಿಸಿ ಇರ್ತದಲ್ಲ ಬುಟ್ಟಿ ಬಿಸಿ, ಆ ಬಿಸಿಗೆ ಎಷ್ಟು ಚೆನ್ನಾಗಿ ಹುರಿದು ಬಂತಂತ ಯಾವ ರೀತಿ ಪಾಪ್ಕಾರ್ನ್ ಅಥವಾ ಅರಳು ರೆಡಿ ಆಯ್ತು ನೋಡಿರಿ. ಆಮೇಲೆ ಒಂದು ಸ್ವಲ್ಪ ಆಜು ಬಾಜು ಎಲ್ಲ ಸಿಡಿತಿರ್ತದೆ, ಹಾಗಾಗಿ ನೀವು ಗ್ಯಾಸ್ ಕಟ್ಟೆ ಎಲ್ಲ ಫುಲ್ಲು ನೀಟಾಗಿ ಸ್ವಚ್ಛ ಮಾಡಿ ಇಟ್ಕೊಂಡಿರಬೇಕು. ಅಂದ್ರೆ ಅಕಸ್ಮಾತ್ ಆಜು ಬಾಜು ಬಿದ್ದಿದ್ದನ್ನು ನಾವು ಯೂಸ್ ಮಾಡ್ಕೊಳಿಕ್ಕೆ ಬರ್ತದೆ. ಅದೇ ರೀತಿ ಒಂದು ಸಲ ಏನು ಹಾಕೋದು ತೋರಿಸಿದ್ನಲ್ಲ, ಅದೇ ರೀತಿ ಎಲ್ಲನೂ ಮಾಡ್ಲಿಕತ್ತೇನಿ. ಈ ಪ್ರಿಪ್ರೇಷನ್ ಮಾಡ್ಕೊಳಿಕ್ಕೆ ನನಗೆ ಅರಳು ಹುರಿದು ಹಾಕ್ಲಿಕ್ಕೆಲ್ಲ ಮಾಡ್ಲಿಕ್ಕೆ ನನಗೆ 1.5 ತಾಸು ಮೇಲೆ ಬೇಕಾಯಿತು. ನಾನು ನಿಮಗೆ ಒಂದು 8 ನಿಮಿಷದಲ್ಲಿ ಇದನ್ನು ತೋರಿಸ್ಲಿಕತ್ತೀನಿ ನೋಡಿರಿ, ಎಷ್ಟು ಚಲೋ ರೆಡಿ ಆಯ್ತಂತ. ಇವು ಹೆಂಗೆ ಹಾಕೋತ ಹೋಗ್ತದಲ್ಲ ಹಂಗೆ ಒಂದು ಮರ ತೊಗೊಂಡಿದ್ದೆ. ಮರ ಒಳಗೆ 2-3 ಟ್ರಿಪ್ ಫಸ್ಟ್ ಹಾಕ್ಕೊಂಡೆ. ಯಾಕಂದ್ರೆ ನಾವು ಏನೋ ಹುರಿದ್ರೂ ಕೂಡ ಒಂದೆರಡು ಜೋಳದ ಉಳಿದು ಬಿಟ್ಟಿರ್ತಾವೆ, ಜೋಳ ಉಳಿದು ಬಿಡ್ತಾವೆ ಅದ್ರೊಳಗೆ, ಅವು ಪಾಪ್ಕಾರ್ನ್ ಆಗಂಗಿಲ್ಲ ಅಥವಾ ಅರಳು ಏಳಂಗಿಲ್ಲ ಅದ್ರೊಳಗೆ. ಹಾಗಾಗಿ ಅದನ್ನು ಫಸ್ಟು ಮರ ಒಳಗೆ ಹಾಕ್ಕೊಂಡು ಮುಂದೆ ಅದನ್ನು ನೀಟಾಗಿ ಒಂದು ಸ್ವಲ್ಪ ಆರಿಸ್ಕೊಂಡಂಗೆ ಮಾಡಿ ಅರಳು ಜೋಳ ನಾವು ನಮ್ಗೆ ಬೇಕಾದದ್ದು ತಕ್ಕೊಳಿಕ್ಕೆ ಬರ್ತದೆ. ಅದಕ್ಕೆ ನಾನು ಮೊದಲೇ ಎಲ್ಲ ಪಾತ್ರೆಗಳನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಒಂದಾದ್ಮೇಲೆ ಒಂದು ಪ್ರೊಸೀಜರ್ ಮಾಡ್ಲಿಕ್ಕೆ ಬರ್ತದಂತ. ಇಲ್ಲ ಅಂತಂದ್ರೆ ಗ್ಯಾಸ್ ಭಾಳ ವೇಸ್ಟ್ ಆಗ್ತದೆ. ಹೀಗಾಗಿ ಅಂದರೂ ಕೂಡ ನನಗೆ 1 ತಾಸು ಬೇಕಾಗ್ತದೆ ಇದನ್ನು ಹುರಿಲಿಕ್ಕೆ, ಇಷ್ಟೆಲ್ಲ ರೆಡಿ ಮಾಡಿಟ್ಕೊಂಡ್ರು. ಆಮೇಲೆ ಬಟ್ಟೆ ಏನಿರ್ತದಲ್ಲ, ನೀವು ಕಾಟನ್ನೇ ತೊಗೋಬೇಕಾಗ್ತದೆ. ನೀವು ಸೀರೆ ಆದರೂ ತೊಗೊಳ್ರಿ ಅಥವಾ ಪಂಜ ತೊಗೊಳ್ರಿ, ಟಾವೆಲ್ ತೊಗೊಳ್ರಿ, ಏನೇ ತೊಗೊಳ್ರಿ, ಶುದ್ಧವಾಗಿರೋ ಬಟ್ಟೆ ತೊಗೋಬೇಕು. ಕಾಟನ್ ಬಟ್ಟೆನೇ ಇರಬೇಕು. ಯಾಕಂದರೆ ಬಿಸಿ ಒಳಗೆ ಈ ರೀತಿ ಹಾಕಿದಾಗ ಪಾಲಿಯೆಸ್ಟರ್ ಇತ್ತಂದ್ರೆ ಅಂಟ್ಕೊಂಡ್ಬಿಡ್ತದೆ ಬುಟ್ಟಿಗೆ. ಈ ರೀತಿ 2-3 ಸಲ ಆಗಿದ್ದ ಟ್ರಿಪ್ಪನ್ನು ಈ ಮರಕ್ಕೆ ಹಾಕ್ಕೊಂಡು ಈಗ ಇದನ್ನು ನೋಡಿರಿ ಯಾವ ರೀತಿ ಸ್ವಚ್ಛ ಮಾಡ್ಕೊಳ್ತೇನಂತ. ಹಿಂಗೆ ಮಾಡಿ ಅರಳನ್ನು ಒಂದು ಈ ಬುಟ್ಟಿಗೆ ಹಾಕೋತೇನಂತ. ಆಮೇಲೆ ಅದೇನೋ ಜೋಳ ಉಳ್ದಿರ್ತದಲ್ಲ, ನಮ್ಮ ಅತ್ತೆಯವರೆಲ್ಲ ಏನು ಮಾಡ್ತಿದ್ರು, ಅದು ಒಂದು 2-3 ಮುಷ್ಟಿಯಷ್ಟು ಉಳ್ದಿರ್ತಿತ್ತು ಮಾಡಿದ್ದು. ಅದನ್ನು ಮಿಕ್ಸಿಗೆ ಹಾಕಿ ಅದರದ್ದು ತಾಳಿಪಟ್ಟು ಹಚ್ತಿದ್ರು. ಬಹಳ ಚಲೋ ಆಗ್ತದೆ ಅದ್ರದ್ದು ತಾಳಿಪಟ್ಟರ ಹಚ್ತಾರೆ, ಇಲ್ಲಾಂದ್ರೆ ಹುಳಿ ಬೆಲ್ಲ ಹಾಕಿ ಗೊಜ್ಜು ಗತೆ ಮಾಡಿ ಅದ್ರೊಳಗೆ ಕಲಿಸ್ತಿದ್ರು, ಅದು ಕೂಡ ಭಾಳ ಟೇಸ್ಟಿ ಆಗ್ತಿತ್ತು. ಈಗ ನೋಡಿರಿ, ಈ ರೀತಿ ಎಲ್ಲ ಅರಳನ್ನು ಒಂದು ಕಡೆ ಮಾಡಿ ಇಟ್ಕೋತೇನೆ. ಇದನ್ನು ಸುಲಭವಾಗಿ ಮಾಡ್ಬೋದು. ಆದರೆ ಹೆಂಗಂದ್ರೆ ಈಗ ನೀವು ಹೊಸದಾಗಿ ಮಾಡ್ಲಿಕತ್ತೀರಿ ಅಂತಂದ್ರೆ ಒಂದು ಸ್ಪೂನಿಂದ ಶುರು ಮಾಡಿರಿ. ನಾ ಏನು ಒಂದು ಮುಷ್ಟಿ ಹಾಕಿದ್ನಲ್ಲ ಅರಳು ಜೋಳ ಬುಟ್ಟಿ ಒಳಗೆ, ನೀವು ಒಂದು ಸ್ಪೂನಿಂದ ಶುರು ಮಾಡಿರಿ. ಯಾಕಂದ್ರೆ ಪಟ್ಟಂತ ತೆಗಿಬೇಕಾಗ್ತದೆ ಅದನ್ನು ಬುಟ್ಟಿಯಿಂದ. ಆಮೇಲೆ ಸಿಡಿತಿರ್ತದೆ, ಆ ಹೊತ್ತಿಗೆ ಮೇಲೆ ಬಟ್ಟೆಗಳನ್ನು ಮುಚ್ಚಬೇಕಾಗ್ತದೆ. ಅದಕ್ಕೆ ಒಂದು ಸ್ಪೂನಿಂದ ಶುರು ಮಾಡಬೇಕು. ಆಮೇಲೆ ಹಿಂಗೆ ನೀವು ಹೊಸದಾಗಿ ಮಾಡೋ ಮುಂದೆ ನಿಮ್ಗೆ ಉಪಯೋಗ ಆಗಲಿ ಅಂತ ನಾ ಇನ್ನೊಂದು ಮೆಥಡು ಅದ್ರೊಳಗೆ ತೋರಿಸ್ಕೊಟ್ಟೇನಿ. ಈಗ ನೋಡಿರಿ, ಒಂದು ಚೂರೇ ಜೋಳ ಉಳೀತು ಒಂದು ಟ್ರಿಪ್ನಾಗ. ಇದೇ ರೀತಿ ಉಳಿತಾ ಉಳಿತಾ ಏನಾಗುತ್ತೆ, ಒಂದು ಮುಷ್ಟಿಯಿಂದ 2 ಮುಷ್ಟಿ ತನಕ ಆಗ್ತದೆ. ಈಗ ನೋಡಿರಿ, ಈ ರೀತಿ ಹುರಿತಿರ್ತೀವಿ, ಸಿಡಿತದ ಸೈಡ್. ಹಂಗೆ ಸಿಡಿದು ನಮಗೆ ವೇಸ್ಟ್ ಆಗೋದು ಬೇಡ, ಅಥವಾ ಭಾಳ ಸಿಡೀತಂದ್ರೆ ಮನೆ ತುಂಬ ಬಿತ್ತಂದ್ರೆ ಸರಿ ಆಗಂಗಿಲ್ಲ ಅನ್ನೋದಕ್ಕೆ ಮೇಲೊಂದು ಗ್ಲಾಸ್ ಲಿಡ್ ಮುಚ್ಚಿದ್ದೆ.
ಆಮೇಲೆ ಚಟಪಟ ಅನ್ಲಿಕ್ಕೆ ಶುರು ಆತಂದ್ರೆ ನೀವು ಗ್ಯಾಸ್ ಸಣ್ಣ ಮಾಡಿಬಿಡ್ರಿ. ಕಾವಿಗೆ, ಆ ಬುಟ್ಟಿ ಕಾವಿಗೆ ಅವು ಚಲೋ ಹುರಿದು ರೆಡಿ ಆಗಿಬಿಡ್ತಾವೆ ನಿಮ್ಗೆ. ಆಮೇಲೆ ಯಾವಾಗ ಚಟಪಟ ಅನ್ನೋದು ನಿಲ್ತದಲ್ಲ ಆ ಹೊತ್ತಿಗೆ ಆ ಗ್ಯಾಸ್ ಲಿಡ್ ತೆಗೆದು ಮತ್ತು ಒಂದು 2 ನಿಮಿಷ ಸಣ್ಣ ಉರಿ ಒಳಗೆ ಅದರೊಳಗೆ ಕೈ ಆಡಿಸ್ರಿ ಅಳಜೋಳನ. ಅಂದರೆ ಏನಾಗ್ತದೆ, ಅಕಸ್ಮಾತ್ ನೀರಿನ ಹನಿ ಏನಾದರೂ ಬಡ್ದಿತ್ತಂದ್ರೆ ಅದು ನೀರಿನ ಅಂಶ ಹಿಂಗೆ ಹೋಗ್ಬಿಡ್ತದೆ. ಈಗ ನೋಡಿರಿ, ಸೂಪರ್ ಆಗಿರುವಂಥ ಅಳಜೋಳ ರೆಡಿ ಆಯಿತು. ಇದನ್ನೆಲ್ಲ ಮಾಡ್ಲಿಕ್ಕೆ ನನಗೆ 1.5 ತಾಸು ಮೇಲೆ ಬೇಕಾಯ್ತು. ಯಾಕಂದ್ರೆ ಅಳಜೋಳ ಮಾಡಿದೆ, ಮುಂದೆ ಅದು ಒಂದು ಸ್ವಲ್ಪ ಆರಿದ ಮೇಲೆ ಇನ್ನೊಂದು ನಾನು ರೆಸಿಪಿ ಮಾಡಿದ್ದೀನಿ ಇದ್ರೊಳಗೆ ಏನಂತ ಮುಂದೆ ತೋರಿಸ್ಕೊಡ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂ ಬಿದ್ದಂಗೆ ಅನ್ನಿಸ್ಲಿಕತ್ತದ, ಅಥವಾ ಪಾರಿಜಾತ ಬೀಳ್ತದಲ್ಲ ಹಂಗೆ ಅನ್ನಿಸ್ಲಿಕತ್ತದ. ಭಾಳ ಖುಷಿ ಆಗ್ತದೆ, ಮಾಡಿದ ಮೆಹನತ್ತಿಗೆ ಒಂದು ಫಲ ಸಿಕ್ಕಂಗೆ ಅನ್ನಿಸ್ತದ. ನೋಡಿ ಭಾಳ ಖುಷಿ ಆದ ಕೂಡಲೇ. ಈಗ ನೋಡಿರಿ, ಇದೊಂದು ಸ್ವಲ್ಪ ಆರಿದ ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಡೋಣಂತ. ಮಿಕ್ಸಿಗೆ ಹಾಕಿ ನೈಸ್ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಏನಾಗ್ತದೆ, ಅದು ಅಳ್ಳಿಟ್ಟಾಗ್ಬಿಡ್ತದೆ. ಮುಂದೆ ನೀವು ಅಳ್ಳಿಟ್ಟನ್ನು ಯೂಸ್ ಮಾಡ್ಕೊಬೋದು ಬೇಕಾದಕ್ಕೆ. ಇದೇನು ಅಳಜೋಳ ಆತು, ಅಳ್ಳಿಟ್ಟಾತು, ಅದು ಭಾಳ ದೇಹಕ್ಕೆ ಒಳ್ಳೆಯದು. ಪಿತ್ತ ಶಮನ. ಅಳ್ಳಿಟ್ಟು ತಿಂತಿರ್ಬೇಕು ಅವಾಗವಾಗ. ಏನಾಗ್ತದಂದ್ರೆ ನಮಗೆ ಭಾಳ ಪಿತ್ತ ಆಗ್ತದಲ್ಲ, ಈ ಅಳ್ಳಿಟ್ಟು ತಿಂದುಬಿಟ್ರೆ ಎಲ್ಲ ಪಿತ್ತ ಇಳಿದು ಹೋಗ್ತದೆ, ಭಾಳ ಒಳ್ಳೇದಿದು. ಈಗ ನೋಡಿರಿ ಪೂರ ನೈಸ್ ಆಗಿಬಿಟ್ಟದ. ಈಗ ನಮಗೆ ರೆಡಿ ಆಯಿತು, ಅಳ್ಳಿಟ್ಟು ರೆಡಿ ಆಯಿತು, ಅಳಜೋಳ ಕೂಡ ರೆಡಿ ಆಯಿತು, ಅಳ್ಳಿಟ್ಟು ಕೂಡ ರೆಡಿ ಆಯಿತು. ಅಳಜೋಳದಿಂದ ಕೂಡ 2-3 ಥರದ ಡಿಶಸ್ ಮಾಡ್ಬೋದು. ಹೆಂಗಂತ ನಾನು ನೆಕ್ಸ್ಟ್ ವೀಡಿಯೋ ಒಳಗೆ ನಿಮಗೆ ತೋರಿಸ್ಕೊಡ್ತೀನಿ. ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್, ನಾ ಮಾಡಿದ ಮೆಹನತ್ತಿಗೆ ಒಂದು ಅರ್ಥ ಸಿಕ್ಕಂಗೆ ಅನ್ನಿಸ್ತದ. ನಿಮ್ಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ thank you so much. ನೀವು ಹೋದ ವೀಡಿಯೋದಕ್ಕೆ ನಾ ಮೊದಲೊಂದು ಹಾಕಿದ್ನಲ್ಲ, ಆ ವೀಡಿಯೋಗೆ ಕಮೆಂಟ್ ಬರೆದಿದ್ರಿ, ಭಾಳ ಖುಷಿ ಆಯಿತು. Thank you so much. ಇದು ಹಾಗೇನೆ ಈ ವಿಡಿಯೋಗೂ ಕೂಡ ನೀವು ಕಮೆಂಟ್ ಬರೀರಿ, ಅಂದರೆ ಕನೆಕ್ಟ್ ಇದ್ದಂಗೆ ಇರ್ತದೆ ನಮ್ಗೆ ನಿಮ್ಗೆ. ಆಮೇಲೆ ನೋಡಿರಿ ಎಷ್ಟು ಸೂಪರಾಗಿ ಆಗ್ಯದಂತ. ಕರಿ ಕಲ್ ಮೇಲೆ ಈ ರೀತಿ ಜೋಳ ಹಾಕಿದಾಗ ಎಷ್ಟು ಚಂದ ಕಾಣ್ಲಿಕತ್ತಿತ್ತು ಅದು. ನಾನೇನು 1.5 ತಾಸು ಇದಕ್ಕೆ ಟೈಮ್ ಇಟ್ಟಿದ್ನಲ್ಲ, ಕಷ್ಟಪಟ್ಟಿದ್ನಲ್ಲ, ನನಗೇನೂ ಅನ್ನಿಸ್ಲೇ ಇಲ್ಲ, ಭಾಳ ಖುಷಿ ಆಯಿತು. ಮತ್ತು ನಾನು ನಿಮ್ಗೆ ಇದೇ ರೀತಿ ಹೊಸ ವೀಡಿಯೋಂದಿಗೆ, ಹಬ್ಬದ ಅಡುಗೆಯೊಂದಿಗೆ ಸಿಗ್ತೇನೆ.